ಸಿಂಧೂರಾರುಣವಿಗ್ರಹಾಂ ತ್ರಿನಯನಾಂ ಮಾಣಿಕ್ಯಮೌಳಿಸ್ಫುರತ್ ತಾರಾನಾಯಕಶೇಖರಾಂ ಸ್ಮಿತಮುಖೀಂ ಆಪೀನವಕ್ಷೋರುಹಾಂ ಪಾಣಿಭ್ಯಾಮಲಿಪೂರ್ಣರತ್ನಚಷಕಂ ರಕ್ತೋತ್ಪಲಂ ಬಿಭ್ರತೀಂ ಸೌಮ್ಯಾಂ ರತ್ನಘಟಸ್ಥರಕ್ತಚರಣಾಂ ಧ್ಯಾಯೇತ್ ಪರಾಮಂಬಿಕಾಂ. ಶ್ರೀ ಲಲಿತಾ ಸಹಸ್ರನಾಮದಲ್ಲಿ 911ನೆಯ ನಾಮ ಸದಾಶಿವ ಕುಟುಂಬಿನಿ, ಸದಾಶಿವನ ಪತ್ನಿ. ಸಮಸ್ತ ಬ್ರಹ್ಮಾಂಡವನ್ನು ಪಾಲಿಸ್ತಾ ಇರೋಳು ಶ್ರೀದೇವಿ. ಸದಾಶಿವನ ಪತ್ನಿಯಾಗಿ ಜಗದ್ ರಕ್ಷಣೆಯ ಕಾರ್ಯವನ್ನು ನಿರ್ವಹಿಸ್ತಾ ಇರೋಳು ಆ ಜಗನ್ಮಾತೆ. ಸಗುಣ ರೂಪದಲ್ಲಿ ಶಕ್ತ ಶಕ್ತಿ ಅನ್ನೋ ಭೇದಗಳು ಕಾಣುವಾಗ ಈಶ್ವರನ ಪತ್ನಿ ರೂಪದಲ್ಲಿ ಗೋಚರವಾಗೋಳು ಈಕೆ. ಲೌಕಿಕವಾಗಿ ಸಂಸಾರ ಸುಗಮವಾಗಿ ಸಾಗಕ್ಕೆ ಪತಿ ಪತ್ನಿಯರ ಪರಸ್ಪರ ಸಹಕಾರವನ್ನು ಈ ಮೂಲಕ ತಿಳಿಯಪಡಿಸ್ತಾ ಇದ್ದಾಳೆ ಆ ತಾಯಿ. 912ನೆಯ ನಾಮ ಸವ್ಯಾಪಸವ್ಯ ಮಾರ್ಗಸ್ಥ, ವಾಮ ಮತ್ತು ದಕ್ಷಿಣ ಮಾರ್ಗಗಳಲ್ಲಿ ಇರೋಂಥವಳು. ದೇವತಾ ಸಂಬಂಧವಾದಂತಹ ಕಾರ್ಯಕ್ಕೆ ಸವ್ಯ ಅಂತ ಹೆಸರು. ಇದನ್ನು ಆಚರಣೆ ಮಾಡುವಾಗ ಯಜ್ಞೋಪವೀತವನ್ನು ಬಲಗಡೆ ಹಾಕ್ಕೊಳ್ಳಲಾಗುತ್ತೆ. ಪಿತೃ ಸಂಬಂಧವಾದಂತಹ ಕರ್ಮಕ್ಕೆ ಅಪಸವ್ಯ ಅಂತ ಹೆಸರು. ಇದನ್ನು ಆಚರಣೆ ಮಾಡುವಾಗ ಯಜ್ಞೋಪವೀತವನ್ನು ಎಡಗಡೆ ಹಾಕ್ಕೋತಾರೆ. ಸವ್ಯ ಅನ್ನೋದು ಸೃಷ್ಟಿ ಸ್ಥಿತಿಗೆ ಸೇರಿರುತ್ತೆ, ಅಪಸವ್ಯ ಲಯಕ್ಕೆ ಸೇರಿದ್ದು. ಅಂದರೆ ಶ್ರೀಮಾತೆ ಸೃಷ್ಟಿ ಸ್ಥಿತಿ ಲಯ ಕಾರ್ಯಗಳಲ್ಲಿ ನೆಲೆಸಿರುವಂಥವಳು. ಸವ್ಯ ಅಂದರೆ ದಕ್ಷಿಣಾಚಾರ, ಅಪಸವ್ಯ ವಾಮಾಚಾರ. ಈ ಎರಡು ಕ್ರಮಗಳ ಆಚರಣೆಯಿಂದಲೂ ನಾವು ದೇವಿಯ ಅನುಗ್ರಹವನ್ನು ಪಡಿಬಹುದು. ದಕ್ಷಿಣಾಚಾರ ಅಥವಾ ಸವ್ಯ ಮಾರ್ಗ ವೇದ ಸಮ್ಮತವಾಗಿದ್ದು ಇದು ಸಾತ್ವಿಕ ಪೂಜಾ ಕ್ರಮವನ್ನು ಹೊಂದಿರುತ್ತೆ. ವಾಮಾಚಾರ ಅಥವಾ ಅಪಸವ್ಯ ಅವೈದಿಕ ಅನಿಸಿ ಕ್ರೂರ ದೇವತಾರಾಧನೆ ಮತ್ತು ರಾಜಸ ತಾಮಸ ಗುಣಗಳ ಪೂಜಾ ಕ್ರಮವನ್ನು ಇದು ಹೊಂದಿರುತ್ತೆ. ಸಾತ್ವಿಕ ಪೂಜೆಗೆ ಯೋಗ್ಯವಾದಂತಹ ಫಲ, ಅದೇ ರೀತಿ ರಾಜಸ ತಾಮಸಯುಕ್ತವಾದಂತಹ ಪೂಜೆಗೆ ತಕ್ಕನಾದಂತಹ ಫಲವನ್ನು ನೀಡೋದಕ್ಕಾಗಿ ಆ ಜಗನ್ಮಾತೆ ಎರಡೂ ಮಾರ್ಗಗಳಲ್ಲಿ ನೆಲೆಸಿರ್ತಾಳೆ. ಸಾತ್ವಿಕ ಪೂಜೆಯಿಂದ ಮಾತೆಯನ್ನು ಆರಾಧಿಸಿ ನಾವು ಉತ್ತಮವಾದಂತಹ ಫಲಗಳನ್ನು ಪಡಿಬಹುದು. ಇಂಥ ಪೂಜೆಯಲ್ಲಿ ಸ್ವಾರ್ಥ ಅಥವಾ ಮತ್ತೊಬ್ಬರಿಗೆ ಕೆಡುಕನ್ನು ಉಂಟು ಮಾಡೋದು ಇಂಥ ಯಾವ ಗುಣಗಳು ಕಂಡುಬರಲ್ಲ. ಪರಿಶುದ್ಧ ಮನಸ್ಸಿನಿಂದ ಆತ್ಮೋದ್ಧಾರಕ್ಕಾಗಿ ಮಾಡುವಂತಹ ಆರಾಧನೆಯೇ ಸಾತ್ವಿಕ ಪೂಜೆ. ನಾವು ಲೌಕಿಕವಾದಂತಹ ನಮ್ಮೆಲ್ಲ ಆಸೆಗಳನ್ನು ಈಡೇರಿಸ್ಕೊಳ್ಳೋಕ್ಕಾಗಿ ಅಥವಾ ಶತ್ರುಗಳನ್ನು ನಿಗ್ರಹಿಸೋಕ್ಕೆ ಅಥವಾ ಮತ್ತೊಬ್ಬರನ್ನ ವಶಪಡಿಸ್ಕೊಳ್ಳೋಕ್ಕಾಗಿ ಅಥವಾ ನಮ್ಮ ಯಾವುದೋ ಸ್ವಾರ್ಥದ ಈಡೇರಿಕೆಗಾಗಿ ಮಾಡುವಂತಹ ಪೂಜೆ ಅಪಸವ್ಯ ಮಾರ್ಗ ಅನ್ನಿಸ್ಕೊಳ್ಳುತ್ತೆ. ಇಂತಹ ಪೂಜೆಗೆ ಯಾವತ್ತೂ ಸಹ ಉತ್ತಮವಾದಂತಹ ಫಲ ದೊರಕಕ್ಕೆ ಸಾಧ್ಯ ಇಲ್ಲ. ತತ್ಕ್ಷಣಕ್ಕೆ ತಮ್ಮ ತಮ್ಮ ಅಪೇಕ್ಷೆ ಈಡೇರದಂತೆ ಕಂಡು ಬಂದರೂ ಇದು ಅಧರ್ಮ ಮಾರ್ಗದಲ್ಲಿರೋದ್ರಿಂದ ಸದಾಕಾಲ ಇದರಿಂದ ಜಯ ಸಾಧ್ಯ ಇಲ್ಲ. ಅಧರ್ಮಿಗಳಲ್ಲಿರುವಂತಹ ದುಷ್ಟ ಚಿಂತನೆನೇ ಅವ್ರ ವಿನಾಶಕ್ಕೂ ಕಾರಣವಾಗತ್ತೆ. ನಾವು ಮತ್ತೊಬ್ಬರಿಗೆ ಕೆಡುಕನ್ನು ಬಯಸಿ ಅವ್ರು ಹಾಳಾಗಲಿ ಹಾಳಾಗಲಿ ಅಂತ ನಾವು ಅನ್ಕೋತಾ ಇದ್ರೆ ನಾವು ಮೊದಲು ಹಾಳಾಗ್ತೀವಿ. ನಮ್ಮ ಮನಸ್ಸು ಹಾಳಾಗಿರುತ್ತೆ, ಮನಸ್ಸು ಶುದ್ಧವಾಗಿರಲ್ಲ. ಮತ್ತೊಬ್ಬರ ಮೇಲೆ ವಿಷ ಕಾರ್ತ್ರೆ ಮೊದಲು ಅದು ನಮ್ಮಲ್ಲಿ ತುಂಬಿರತ್ತೆ, ವಿಷ ನಮ್ಮನ್ನೇ ಆವರಿಸಿರತ್ತೆ. ಹಾಗಾಗಿ ಸಾತ್ವಿಕ ಪೂಜೆಯಲ್ಲಿ ಪರಿಶುದ್ಧ ಮನಸ್ಸು, ಆ ನೆಮ್ಮದಿ, ತೃಪ್ತಿ ಇರೋ ಹಾಗೆ ಈ ಒಂದು ದುಷ್ಟ ಚಿಂತನೆಯಿಂದ ಅಥವಾ ಅಧರ್ಮ ಮಾರ್ಗದ ಪೂಜೆಯಿಂದ ಅದು ಕಂಡುಬರೋಕ್ಕೆ ಸಾಧ್ಯ ಇಲ್ಲ. ಇನ್ನು ರಾಕ್ಷಸರು ಸಹ ಅನೇಕ ವರ್ಷಗಳ ಕಾಲ ಇವರು ಪರಮಾತ್ಮನನ್ನು ಕುರಿತು ತಪಸ್ಸು ಮಾಡಿರ್ತಾರೆ, ಅನೇಕ ವರಗಳನ್ನು ಇವ್ರು ಪಡ್ಕೋತಾ ಇದ್ರು. ಆದರೆ ಇವ್ರ ಮನಸ್ಸು ಪರಿಶುದ್ಧ ಆಗಿಲ್ಲದೇ ಇರೋದ್ರಿಂದ ಯಾವುದೋ ಒಂದು ನೆಪದಿಂದ ಇವರ ಅವಸಾನವೂ ಸಹ ಉಂಟಾಗ್ತಾ ಇತ್ತು. ಅವರು ಬೇಡಿದಂತಹ ವರದಲ್ಲೇ ಯಾವುದೋ ಒಂದು ದೋಷವನ್ನು ಗ್ರಹಿಸಿ ಅವರ ಒಂದು ಸಂಹಾರ ಆ ಮೂಲಕ ಆಗಬೇಕಾದಂತಹ ಆಗಿದ್ದಂತಹ ಪರಿಸ್ಥಿತಿಗಳನ್ನು ಅಥವಾ ಪುರಾಣದ ಉಲ್ಲೇಖಗಳನ್ನು ನಾವು ಕಾಣ್ತೀವಿ. ಜಗನ್ಮಾತೆಯ ಸಂಪೂರ್ಣ ಅನುಗ್ರಹ ದೊರಕಬೇಕಾದ್ರೆ ನಿಷ್ಕಲ್ಮಶ ಹೃದಯದಿಂದ ಸ್ವಾರ್ಥ ಚಿಂತನೆ ಇಲ್ಲದೆ ಆಕೆಯನ್ನು ನಾವು ಆರಾಧನೆ ಮಾಡಬೇಕು. ಸವ್ಯ ಮಾರ್ಗಗಳು ನವಾವರಣಗಳನ್ನು ತಮ್ಮ ದೇಹದೊಳಗೆ ಭಾವಿಸ್ಕೊಂಡು ದೇವಿಯನ್ನು ಆರಾಧಿಸ್ತಾರೆ. ಧ್ಯಾನದ ಮೂಲಕವಾಗಿ ಶಿವ ಶಕ್ತಿಯರ ಅಭೇದ ಜ್ಞಾನವನ್ನು ಇವರು ಹೊಂದ್ತಾರೆ. ಅಪಸವ್ಯ ಅಥವಾ ಕೌಲ ಮಾರ್ಗದಲ್ಲಿ ಮಂತ್ರ ತಂತ್ರಗಳನ್ನು ಆರಾಧಿಸಿ ಕ್ಷುದ್ರ ದೇವತಾ ಉಪಾಸನೆಯನ್ನು ಮಾಡ್ತಾರೆ. ಕಾಮ್ಯಕರ್ಮಗಳೇ ಇಲ್ಲಿ ಪ್ರಾಧಾನ್ಯವನ್ನು ಹೊಂದಿರುತ್ತೆ. ಸವ್ಯ ಅಂದರೆ ಬಲಭಾಗದ ಸೂರ್ಯನಾಡಿ, ಅಪಸವ್ಯ ಅಂದರೆ ಎಡಭಾಗ ಚಂದ್ರನಾಡಿ. ನಮ್ಮ ಶರೀರದಲ್ಲಿ ಈ ಎರಡೂ ನಾಡಿಗಳಲ್ಲಿ ನೆಲೆಸಿರುವಂತಹ ಶಕ್ತಿ ರೂಪಳೇ ಆ ಜಗನ್ಮಾತೆ. ಹಾಗೆ ಸವ್ಯ ಅಂದರೆ ಇಡಾ ನಾಡಿ ಮತ್ತು ಅಪಸವ್ಯ ಅಂದರೆ ಪಿಂಗಳ ನಾಡಿ ಅಂತಾರೆ. ಈ ನಾಡಿಗಳಲ್ಲಿ ಶಕ್ತಿ ರೂಪಳಾಗಿ ಸಂಚಾರ ಮಾಡೋಳು ಸಹ ಆ ದೇವಿನೇ.
ಈ ನಾಡಿಗಳು ಪ್ರವೃತ್ತಿ ನಿವೃತ್ತಿಗೆ ಕಾರಣವಾಗುತ್ತೆ. ಜೀವಿಗಳನ್ನು ಕಾರ್ಯದಲ್ಲಿ ತೊಡಗುವಂತೆ ಹಾಗೆ ತೊಡಗದೇ ಇರುವಂತೆ ಪ್ರೇರೇಪಿಸುತ್ತೆ ಈ ನಾಡಿಗಳು. ಜೀವಿಯ ಪ್ರತಿಯೊಂದು ಚಟುವಟಿಕೆಯ ಕಡಿವಾಣನೇ ಈ ನಾಡಿಗಳು. ನಾವು ಮಾಡುವಂತಹ ಎಲ್ಲ ಕರ್ಮಗಳಿಗೂ ಸಾಕ್ಷಿಭೂತಳಾಗಿದ್ದು ಅದಕ್ಕೆ ಯೋಗ್ಯ ಫಲವನ್ನು ನೀಡುವಂಥವಳು ಆ ಜಗನ್ಮಾತೆ. 913ನೆಯ ನಾಮ ಸರ್ವಾಪದ್ವಿನಿವಾರಿಣಿ, ಸಮಸ್ತ ಆಪತ್ತುಗಳನ್ನೂ ನಿವಾರಿಸುವಂಥವಳು. ಎಂಥದೇ ಆಪತ್ತುಗಳು ಎದುರಾದರೂ ಅದನ್ನು ನಿವಾರಣೆ ಮಾಡುವಂಥ ಏಕೈಕ ಶಕ್ತಿ ಸ್ವರೂಪಿಣಿ ಅಂದರೆ ಆ ಜಗನ್ಮಾತೆ. ವರಾಹ ಪುರಾಣದಲ್ಲಿ ದೇವಿಯ ಒಂದು ಸ್ತುತಿ ಕಂಡುಬರುತ್ತೆ. ಶರಣಂ ತ್ವಾಂ ಪ್ರಪದ್ಯಂತೆ ಯೇ ದೇವೀಂ ಪರಮೇಶ್ವರೀಂ ನ ತೇಷಾಂ ಆಪದಃ ಕೇಚಿತ್ ಜಾಯಂತೆ ಕ್ವಾಪಿ ಸಂಕಟಃ. ಹೇ ದೇವಿ, ಯಾರು ನಿನ್ನಲ್ಲಿ ಶರಣು ಹೊಂದಿರ್ತಾರೋ ಅವರಿಗೆ ಯಾವುದೇ ಆಪತ್ತುಗಳಾಗಲಿ ಕಷ್ಟಗಳಾಗಲಿ ಎಂದಿಗೂ ಸಹ ಉಂಟಾಗೋದಿಲ್ಲ. ಜಗನ್ಮಾತೆಗೆ ಶರಣಾದಂತಹ ಭಕ್ತರನ್ನು ಯಾವ ಬಾಧೆಗಳೂ ಬಾಧಿಸಲ್ಲ. ಆಕೆಯ ನಾಮಸ್ಮರಣೆ ಮಾತ್ರದಿಂದ ಪುಣ್ಯವನ್ನು ಸಂಪಾದಿಸಿ ಇಹ ಪರಗಳಲ್ಲಿ ಸೌಖ್ಯವನ್ನು ನಾವು ಅನುಭವಿಸ್ಬೋದು. ಆ ತಾಯಿಯ ಕೃಪೆ ಒಂದಿದ್ದರೆ ಸಾಕು, ಬೆಟ್ಟದಂತೆ ಎದುರಾಗುವಂತಹ ಎಲ್ಲ ಕಷ್ಟಗಳು ಮಂಜಿನಂತೆ ಕರಗಿ ಹೋಗುತ್ತೆ. ನಮ್ಮ ನಮ್ಮ ಕರ್ಮಾನುಸಾರವಾಗಿ ಆಪತ್ತುಗಳು ಉಂಟಾದರೂ ಅದನ್ನು ಸಮರ್ಥವಾಗಿ ಎದುರಿಸಬಲ್ಲಂತಹ ಮಾನಸಿಕ ಸ್ಥೈರ್ಯವನ್ನು ನೀಡೋಳೂ ಸಹ ಆ ಜಗನ್ಮಾತೆಯೇ. ತನಗೆ ಶರಣಾದಂತಹ ಭಕ್ತರ ಎಲ್ಲ ಕಷ್ಟಗಳನ್ನು ನಿವಾರಿಸ್ತಾಳೆ ಆ ಜಗನ್ಮಾತೆ. ದೈತ್ಯರ ಕಾಟವನ್ನು ತಾಳಲಾರ್ದೆ ದೇವತೆಗಳು ಮಾತೆಗೆ ಶರಣಾದಾಗ ಅವರ ಕಷ್ಟಗಳನ್ನು ನಿವಾರಿಸಿದಂತಹ ಶಕ್ತಿಶಾಲಿ, ದಯಾಮಯಿ, ಕೃಪಾಳು ಆ ಜಗನ್ಮಾತೆ. ಹಾಗೆ ಜೀವಿಗೆ ಎದುರಾಗುವಂತಹ ಸಮಸ್ತ ಕಷ್ಟಗಳಿಂದ ಅವರನ್ನು ಪಾರು ಮಾಡಿ ಅವರನ್ನು ಸಂರಕ್ಷಣೆ ಮಾಡುವಂಥವಳು ಆ ಜಗನ್ಮಾತೆ. ಇದಕ್ಕೆ ನಾವೇನು ಮಾಡಬೇಕು? ಆಕೆಗೆ ಶರಣಾಗಬೇಕು. ಯಾರು ಆಕೆಗೆ ಶರಣಾಗ್ತಾರೋ ಅವರ ಸಂರಕ್ಷಣೆ ಆ ತಾಯಿದೇ ಆಗಿರುತ್ತೆ. 914ನೆಯ ನಾಮ ಸ್ವಸ್ಥ, ಸ್ವಸ್ಥಳಾಗಿರುವಂಥವಳು, ಬೇರೆ ಯಾವುದಕ್ಕೂ ಅಧೀನವಾಗದೆ ತನ್ನಲ್ಲಿ ತಾನೇ ನೆಲೆಸಿರುವಂಥವಳು, ಪರಬ್ರಹ್ಮತ್ವದಲ್ಲೇ ಶಾಶ್ವತವಾಗಿ ನೆಲೆಗೊಂಡಿರೋಳು ಆ ದೇವಿ. ಸ್ವೇ ಮಹಿಮ್ನಿ ಪ್ರತಿಷ್ಠಿತ ಅಂತ ಛಾಂದೋಗ್ಯೋಪನಿಷತ್ ಹೇಳುವಂತೆ ತನ್ನ ಮಹಿಮೆಯಲ್ಲಿಯೇ ನಿಂತಿರೋಳು ಆ ಪರಬ್ರಹ್ಮ ಸ್ವರೂಪಿಣಿಯಾದಂತಹ ಜಗನ್ಮಾತೆ. ಎಲ್ಲವೂ ತಾನೇ ಆಗಿರೋದ್ರಿಂದ ಚಾಂಚಲ್ಯವೇ ಇಲ್ಲದೆ ತನ್ನೊಳಗೆ ಆನಂದದಿಂದ ಇರುವಂಥವಳು, ಸಮಾಧಾನ ಚಿತ್ತವನ್ನು ಹೊಂದಿರುವಂಥವಳು, ತೃಪ್ತಾವಸ್ಥೆಯಲ್ಲಿ ಇರುವಂಥವಳು ಆ ತಾಯಿ. ಮನುಷ್ಯ ಯಾವಾಗ ಬೇಕು ಬೇಕು ಅನ್ನೋ ಬಯಕೆಗಳನ್ನು ಮೀರಿ ತೃಪ್ತತೆಯನ್ನು ಅನುಭವಿಸ್ತಾನೋ ಆಗಲೇ ಆತ ಆನಂದವಾಗಿರೋದಕ್ಕೆ ಸಾಧ್ಯ. ಈ ಆಸೆಗಳು ಬಯಕೆಗಳು ನಮ್ಮನ್ನು ಕಾಡ್ತಾ ಇರೋವರೆಗೂ ತೃಪ್ತಿ ನಮಗೆ ಸಿಗೋದಕ್ಕೆ ಸಾಧ್ಯನೇ ಇಲ್ಲ. ತೃಪ್ತವಲ್ಲದ ಮನಸ್ಸು ಆನಂದವನ್ನು ಹೇಗೆ ತಾನು ಅನುಭವಿಸುತ್ತೆ? ಅದು ಬೇಕು ಇದು ಬೇಕು, ಒಂದಿದ್ರೆ ಅದಿಲ್ಲ, ಇರೋದೊಂದು ಕಡೆ ಗಮನವೇ ಇರಲ್ಲ, ಇಲ್ಲದೆ ಇರೋದು ಬೇಕು, ಅವ್ರಿಗಿದೆ ಅದು ನನಗಿಲ್ಲ, ಇವ್ರಿಗಿದೆ ಇದು ನನಗಿಲ್ಲ, ಹೀಗೆ ಸದಾ ಕಾಲ ಎಷ್ಟಿದ್ರೂ ಸಾಕು ಅನ್ನೋ ಭಾವನೆಯೇ ಬರದೆ ಇನ್ನೂ ಬೇಕು ಬೇಕು ಅಂತಿರೋವರೆಗೂ ಆ ಆನಂದ ಸ್ಥಿತಿ ನಮ್ದಾಗೋಕ್ಕೆ ಸಾಧ್ಯವಿಲ್ಲ. ಆದರೆ ಜಗನ್ಮಾತೆ ಸಕಲ ಬ್ರಹ್ಮಾಂಡವನ್ನು ಸೃಷ್ಟಿಸಿ ಪಾಲನೆ ಮಾಡ್ತಾಯಿದ್ರು, ಅದರಿಂದ ಏನನ್ನೂ ಬಯಸೋದಿಲ್ಲ ಅವಳು. ಹಾಗಾಗಿಯೇ ಸದಾಕಾಲ ತೃಪ್ತಳಾಗಿ ಸ್ವಸ್ಥಳಾಗಿ ನೆಮ್ಮದಿಯಿಂದ ಇರ್ತಾಳೆ ಆ ತಾಯಿ. ತನ್ನನ್ನು ಆಶ್ರಯಿಸಿದಂತಹ ಭಕ್ತರಿಗೂ ಸಹ ಅಂತಹ ಮಾನಸಿಕ ನೆಮ್ಮದಿಯನ್ನು ನೀಡಿ ಅವರನ್ನು ಉದ್ಧಾರ ಮಾಡ್ತಾಳೆ ಆ ತಾಯಿ. ಇದು ನಾವು ಭಕ್ತರ, ನಿಜವಾದ ಶ್ರೇಷ್ಠ ಭಕ್ತರ ಚರಿತ್ರೆಗಳಲ್ಲಿ ಕಾಣ್ತೀವಿ. ನಿಜವಾದ ಭಕ್ತ ಎಷ್ಟೇ ಕಡುಬಡವನಾಗಿರಲಿ ಅವನೆಲ್ಲ ತೃಪ್ತಿಯೇ ಇರಲ್ಲ. ತಿನ್ನೋದಕ್ಕೆ ಇಲ್ಲದೆ ಹೋದರೂ ಭಗವಂತನ ಇಚ್ಛೆ, ಎಲ್ಲವೂ ಭಗವದ್ ಇಚ್ಛೆ, ಆತ ನಡೆಸ್ದಂಗೆ ನಾನು ನಡೀತೀನಿ ಅಂತ ಸಂಪೂರ್ಣ ಶರಣಾಗಿ ನಾನು ನಾನು ದೇಹ ಭಾವ ಅನ್ನೋದನ್ನೇ ಬಿಟ್ಟು, ನಾನು ನನ್ನಿಂದ ನನಗೆ ಎಲ್ಲವನ್ನ ಬಿಟ್ಟು ಆ ಭಗವತ್ ಕೃಪೆಗಾಗಿ ಹಂಬಲಿಸ್ತಾ, ಆ ಭಗವಂತ ನಡೆದಂತೆ ನಡಿತೀನಿ, ನಡೆಸ್ದಂತೆ ನಡಿತೀನಿ ಅಂತ ಇರೋದ್ರಿಂದನೇ ಸದಾಕಾಲ ತೃಪ್ತನಾಗಿರ್ತಾನೆ, ನೆಮ್ಮದಿಯಿಂದ ಇರ್ತಾನೆ ಆ ಭಕ್ತ. ಅಂತಹ ಭಕ್ತರನ್ನು ಎಂದಿಗೂ ಕೈ ಬಿಡೋದಿಲ್ಲ ಆ ದೈವ. ತನ್ನನ್ನು ಯಾರು ನಂಬಿ ಆಶ್ರಯಿಸ್ತಾರೋ, ಯಾರು ಶ್ರದ್ಧೆಯಿಂದ ಆರಾಧನೆಯನ್ನು ಮಾಡ್ತಾರೋ ಅವರಿಗೆ ಸಕಲ ಸನ್ಮಂಗಳವನ್ನು ಉಂಟು ಮಾಡುವಂಥವಳು ಆ ಜಗನ್ಮಾತೆ. 915ನೆಯ ನಾಮ ಸ್ವಭಾವ ಮಧುರ, ಅತ್ಯಂತ ಮಧುರವಾದಂತಹ ಸ್ವಭಾವವನ್ನು ಹೊಂದಿರೋಳು. ಪ್ರೀತಿ ಮಾಧುರ್ಯನೇ ತಾಯಿಯ ಸಹಜ ಸ್ವಭಾವ. ಮಂಗಳಮಯವಾದಂತಹ ಕೃತಿ, ನೋಟ, ಚಿಂತನೆಗಳಿಂದ ಕೂಡಿದಳೆ ಆ ತಾಯಿ. ಎಲ್ಲರೂ ಬಯಸುವಂತಹ ಆನಂದ ಸಾಗರವೇ ತಾನಾಗಿರ್ತಾಳೆ. ನಾವು ಲೌಕಿಕವಾಗಿಯೂ ಕಾಣ್ತೀವಿ, ತಾಯಿ ಅಂದ ತಕ್ಷಣ ಆ ತಾಯಿಯಲ್ಲಿ ಮಮತೆ, ಕರುಣೆ, ಪ್ರೀತಿ ಇತ್ಯಾದಿ ಮಧುರ ಸ್ವಭಾವಗಳನ್ನೇ ಕಾಣ್ಬೋದು. ತಾಯಿ ಯಾವತ್ತೂ ತನ್ನ ಸೃಷ್ಟಿಯ ಬಗ್ಗೆ ಕ್ರೋಧ, ಒಂದು ಅಸೂಯೆ ಇವುಗಳನ್ನು ಪಡೋದಿಲ್ಲ. ಇರುವಾಗ ಸಮಸ್ತ ಬ್ರಹ್ಮಾಂಡಕ್ಕೆ ತಾಯಿಯಾಗಿರುವಂತಹ ಮಾತೆ ಈ ಎಲ್ಲ ಸದ್ಗುಣಗಳ ಗಣಿಯೇ ಆಗಿರ್ತಾಳೆ. ಭಕ್ತರ ಮೇಲೆ ಅಪಾರವಾದಂತಹ ವಾತ್ಸಲ್ಯವನ್ನು ಹೊಂದಿರ್ತಾಳೆ ಆಕೆ.
916ನೆಯ ನಾಮ ಧೀರ, ಧೈರ್ಯಶಾಲಿನಿ. ದುಷ್ಟರನ್ನು ದಮನಗೊಳಿಸುವಾಗ ಅಪಾರವಾದಂತಹ ಧೈರ್ಯವನ್ನು ತೋರಿದಾಳೆ ತಾಯಿ. ಜಗತ್ತಿನ ಆದಿಶಕ್ತಿಯಾಗಿ ನಿರ್ವಿಕಾರ ರೂಪದಿಂದ ಇರುವಂಥವಳು. ತನ್ನ ಭಕ್ತರಿಗೂ ಸಹ ಧೀರತ್ವವನ್ನು ಅನುಗ್ರಹಿಸೋಳು. ಆ ಜಗನ್ಮಾತೆಯ ಭಕ್ತರು ಧೈರ್ಯವಂತರಾಗಿ ಇಂದ್ರಿಯಗಳನ್ನು ಜಯಿಸಿ ದುರ್ಗುಣಗಳನ್ನು ದೂರೀಕರಿಸಿ ಮಾತೆಯ ಕೃಪಾಕಟಾಕ್ಷಕ್ಕೆ ಪಾತ್ರರಾಗ್ತಾರೆ. ಧೈರ್ಯ ಸ್ಥೈರ್ಯಗಳ ಆಕರವೇ ಜಗನ್ಮಾತೆ. ತ್ರಿಮೂರ್ತಿಗಳಿಂದ ಅಸಾಧ್ಯವಾದ ಕಾರ್ಯಗಳನ್ನೂ ಸಹ ಧೈರ್ಯವಾಗಿ ತಾನೊಬ್ಬಳೇ ಸಾಧಿಸಿದಾಳೆ ಆಕೆ. ಅಸುರರ ಕಾಟವನ್ನು ತಾಳಲಾರ್ದೆ ದೇವತೆಗಳು ಮಾತೆಗೆ ಶರಣಾದಾಗ ಅವರಿಗೆ ಅಭಯವನ್ನು ನೀಡಿ ದುಷ್ಟ ಸಂಹಾರವನ್ನು ಮಾಡಿರೋಳು ಆ ಶ್ರೀಮಾತೆ. 917ನೆಯ ನಾಮ ಧೀರ ಸಮರ್ಚಿತ, ಧೀರರಿಂದ ಪೂಜಿಸಲ್ಪಡುವಂಥವಳು. ತಂ ಧೀರಾ ಸ ಕವಯ ಉನ್ನಯಂತಿ ಅನ್ನುವಂತೆ ಧೀರರು ಮತ್ತು ಕವಿಗಳು ಆತನನ್ನು ಅಂದರೆ ಬ್ರಹ್ಮನನ್ನು ಸ್ತುತಿಸ್ತಾರೆ. ಲೌಕಿಕ ಪ್ರಪಂಚದಿಂದ ವಿರಕ್ತಿಯನ್ನು ಹೊಂದಿ ಆತ್ಮಜ್ಞಾನ ನಿಷ್ಠರಾಗಿರುವಂತಹ ಧೀರರು ಪರಬ್ರಹ್ಮ ಸ್ವರೂಪಿಣಿಯಾದ ಮಾತೆಯನ್ನೇ ಸದಾಕಾಲ ಪೂಜೆ ಮಾಡ್ತಾರೆ. ಯಾವುದೇ ವಿಧವಾದಂತಹ ಲೌಕಿಕ ಆಕರ್ಷಣೆಗಳಿಗೆ ಬಲಿಯಾಗದೆ ಇಂದ್ರಿಯಗಳನ್ನು ನಿಗ್ರಹಿಸಿ ವೈರಾಗ್ಯವನ್ನು ಹೊಂದಕ್ಕೆ ಅಪಾರವಾದಂತಹ ಧೈರ್ಯ ಬೇಕು. ದುರ್ಬಲ ಮನಸ್ಸಿರೋರಿಂದ ಇಂತಹ ವೈರಾಗ್ಯ ಸಾಧ್ಯವಾಗಲ್ಲ. ಅದರಿಂದ ಆಧ್ಯಾತ್ಮಿಕ ಜ್ಞಾನದೆಡೆಗೆ ಸಾಗೋರೇ ಧೈರ್ಯಶಾಲಿಗಳು. ವಿಕಾರಹೇತೋ ಸತಿ ವಿಕ್ರಿಯಂತೆ ಯೇಷಾಂ ನ ಚೇತಾಂಸಿ ತಯೇವ ಧೀರಾಹ ಅನ್ನಂತೆ ಮನಸ್ಸು ಇಂದ್ರಿಯಗಳು ಪ್ರಲೋಭನೆಗೆ ಒಳಗಾಗಕ್ಕೆ ಆಕರ್ಷಣೆಗಳು ಎಷ್ಟೇ ಇದ್ರೂ ಯಾರ ಮನಸ್ಸು ಅವುಗಳ ಪ್ರಭಾವಕ್ಕೆ ಒಳಗಾಗೋದಿಲ್ವೋ ಅವರೇ ಧೀರರು. ಕೇವಲ ದೈಹಿಕ ಸಾಮರ್ಥ್ಯ ಇರೋರನ್ನ ಧೀರರು ಅನ್ನೋಕ್ಕಾಗಲ್ಲ. ಮಾನಸಿಕ ಸ್ಥೈರ್ಯವನ್ನು, ಆತ್ಮಬಲವನ್ನು ಹೊಂದಿರೋರೇ ನಿಜವಾದ ಧೀರರು. ಇಂತಹ ಧೀರರು ಎಂತಹದೇ ಪರಿಸ್ಥಿತಿಯಲ್ಲಿ ಚಿತ್ತ ಚಾಂಚಲ್ಯವನ್ನು ಹೊಂದದೆ ಆ ಪರಬ್ರಹ್ಮ ಸ್ವರೂಪಿಣಿಯಾದಂತಹ ಮಾತೆಯಲ್ಲೇ ತಮ್ಮ ಮನಸ್ಸನ್ನು ದೃಢವಾಗಿಡ್ತಾರೆ. ಸದಾಕಾಲ ಆಕೆಯ ಆರಾಧನೆಯನ್ನೇ ಮಾಡ್ತಾ ಇರ್ತಾರೆ. ಅಂಥವರನ್ನು ಸದಾಕಾಲ ಸಂರಕ್ಷಿಸ್ತಾ ಇರೋಳು ಆ ಜಗನ್ಮಾತೆ. 918ನೆಯ ನಾಮ ಚೈತನ್ಯಾರ್ಘ ಸಮಾರಾಧ್ಯ, ಚೈತನ್ಯವೆಂಬ ಅರ್ಘ್ಯದಿಂದ ಪೂಜಿಸಲ್ಪಡುವಂಥವು. ನಾನು ಅನ್ನೋ ಶುದ್ಧ ಜ್ಞಾನವೇ ಚೈತನ್ಯ, ಅಂದರೆ ಆತ್ಮನೇ ಚೈತನ್ಯ. ಈ ಜ್ಞಾನವನ್ನು ಅಮೃತ ರೂಪವಾದಂತಹ ಪರಬ್ರಹ್ಮದಲ್ಲಿ ಭಕ್ತಿಯಿಂದ ಅರ್ಪಣೆ ಮಾಡಿದ್ರೆ ಅದೇ ಶ್ರೇಷ್ಠವಾದಂತಹ ಪೂಜೆ.
ಭುವನೇಶ್ವರಿ ಮಂತ್ರಕ್ಕೆ ಚೈತನ್ಯ ಅನ್ನೋ ಹೆಸರಿದೆ. ಸಮಸ್ತ ಮಂತ್ರಗಳಿಗೂ ಚೈತನ್ಯವನ್ನು ನೀಡಬಲ್ಲಂತಹ ಬೀಜಾಕ್ಷರದಿಂದ ಕೂಡಿದೆ ಶ್ರೀ ಭುವನೇಶ್ವರಿ ಮಂತ್ರ. ಸೂತ ಸಂಹಿತೆಯಲ್ಲಿ ಒಂದು ಮಾತು ಬರುತ್ತೆ, ಜಪಿತ್ವಾ ದಶಸಾಹಸ್ರಂ ಮಂತ್ರಂ ಚೈತನ್ಯವಾಚಕಂ ಮಹಾಪಾತಕ ಸಂಘೈಶ್ಚ ಮುಚ್ಯತೆ ಪಾತಕಾಂತರೈಹಿ. ಚೈತನ್ಯ ಮಂತ್ರವನ್ನು 10,000 ಸಲ ಜಪ ಮಾಡಿದ್ರೆ ಮಹಾಪಾತಕಗಳ ಸಮೂಹದಿಂದಲೂ ಮತ್ತು ಇತರ ಪಾತಕಗಳಿಂದಲೂ ನಾವು ಬಿಡುಗಡೆಯನ್ನು ಹೊಂದಬಹುದು. ಮನನಾತ್ರಾಯತೆ ಇತಿ ಮಂತ್ರ ಅನ್ನೋಂತೆ ಮನನ ಮಾಡೋದ್ರಿಂದ ಸಮಸ್ತ ಪಾತಕಗಳಿಂದಲೂ ನಮ್ಮನ್ನು ರಕ್ಷಣೆ ಮಾಡೋದು ಮಂತ್ರ. ಅಪಾರ ಶಕ್ತಿಯಿಂದ ತುಂಬಿರುವಂತಹ ಮಂತ್ರಗಳು ಸಾಧಕನನ್ನು ಸದಾಕಾಲ ರಕ್ಷಿಸ್ತಾ ಕಾಪಾಡ್ತಾ ಆತನನ್ನು ಧರ್ಮ ಮಾರ್ಗದಲ್ಲೇ ಮುನ್ನಡೆಸುತ್ತವೆ. ಬೀಜಾಕ್ಷರದಿಂದ ಕೂಡಿರುವಂತಹ ಮಂತ್ರವನ್ನು ಶ್ರದ್ಧಾಭಕ್ತಿಗಳಿಂದ ಜಪಿಸಿ ಆರಾಧನೆ ಮಾಡಿದ್ರೆ ಸಕಲ ಸಿದ್ಧಿಗಳನ್ನೂ ದೊರಕಿಸ್ಕೊಡುತ್ತೆ ಅದು. ಅಂತಹ ಎಲ್ಲ ಶ್ರೇಷ್ಠ ಮಂತ್ರಗಳು ಸಹ ಆ ಪರಬ್ರಹ್ಮ ಸಾಕ್ಷಾತ್ಕಾರವನ್ನೇ ಅಂತಿಮ ಗುರಿಯನ್ನಾಗಿ ಹೊಂದಿರುತ್ತೆ. ಅದರಿಂದ ಸಮಸ್ತ ಮಂತ್ರಗಳು ತಿಳಿಸೋದು ಆತ್ಮತತ್ವ. ಆ ಶುದ್ಧ ಜ್ಞಾನವನ್ನು ಪಡೆದು ಪರಬ್ರಹ್ಮತ್ವದಲ್ಲಿ ಒಂದಾಗೋದೇ ಶ್ರೇಷ್ಠವಾದಂತಹ ಆರಾಧನೆ. ಆತ್ಮಜ್ಞಾನದಿಂದಲೇ ಆರಾಧಿಸಲ್ಪಡೋಳು ಆ ಜಗನ್ಮಾತೆ. ಆತ್ಮಕ್ಕಿಂತ ಭಿನ್ನವಾಗಿ ತೋರೋದೆಲ್ಲ ನಶ್ವರ ಅಂತ ತಿಳ್ಕೊಂಡು ಅದನ್ನು ನಾವು ಮನಸ್ಸಿನಿಂದ ನಿವಾರಿಸಿ ಆ ತಾಯಿಯೊಬ್ಬಳಲ್ಲೇ ಅನನ್ಯ ಭಕ್ತಿಯನ್ನಿಟ್ಟು ಸಾಕ್ಷಾತ್ಕಾರವನ್ನು ಹೊಂದೋದೇ ಶ್ರೇಷ್ಠವಾದ ಆರಾಧನೆ. ಆದರೆ ನಾವು ಹೊರಗಿನ ಲೌಕಿಕವಾದಂತಹ ನಶ್ವರವಾದಂತಹ ನಾನಾ ಸಾಮಗ್ರಿಗಳನ್ನು ಕೂಡಿಸ್ಕೋತೀವಿ, ಅವುಗಳಿಂದ ಮಾತೆಯನ್ನು ಪೂಜಿಸ್ತೀವಿ. ಇದು ಮೊದಲನೇ ಹಂತ. ಅಂದರೆ ನಮ್ಮ ಮನಸ್ಸು ಆ ಒಂದು ಆಕೃತಿಯಲ್ಲಿ ನಾವು ಯಾವ ದೈವವನ್ನು ಇಷ್ಟಪಡ್ತೀವೋ, ಎಲ್ಲಿ ನಮ್ಮ ಭಕ್ತಿ ನೆಲೆಗೊಳ್ಳುತ್ತೋ ಆ ಆಕೃತಿಯಲ್ಲಿ ಮನಸ್ಸನ್ನು ಇಡೋದಕ್ಕೆ, ಅಲ್ಲಿ ನೆಲೆಗೊಳಿಸೋದಕ್ಕೆ ಒಂದು ಪ್ರಾರಂಭಿಕ ಹಂತ ಇದು, ಮೊದಲನೇ ಹಂತ. ಆದರೆ ಅಲ್ಲೇ ನಾವು ನಿಂತು ಬಿಟ್ರೆ, ಜನ್ಮ ಪೂರ್ತಿ ಬರೀ ಆಡಂಬರದ ಹೊರಗಿನ ಪೂಜೆಗಳನ್ನೇ ಮಾಡ್ತಾ ಹೋದರೆ ಅಲ್ಲೇ ಇರ್ತೀವಿ ನಾವು. ಆತ್ಮೋದ್ಧಾರದ ಕಡೆಗೆ ಹೋಗೋದಾರೋ ಯಾವಾಗ? ಅದನ್ನು ಬಿಟ್ಟು, ಹೊರಗಿಂದೆಲ್ಲವನ್ನ ಬಿಟ್ಟು ಶುದ್ಧವಾದ ಆತ್ಮಜ್ಞಾನವನ್ನು ಹೊಂದಿ, ಅಂದರೆ ನಾನು ಅನ್ನೋ ದೇಹ ಭಾವನೆಯನ್ನು ಬಿಟ್ಟು, ಈ ದೇಹ ನಾನಲ್ಲ, ಆ ಒಳಗಿನ ಚೈತನ್ಯ ಅನ್ನೋದು ನಾನು, ಆ ಚೈತನ್ಯವನ್ನು ಆ ಪರತತ್ವದಲ್ಲಿ ಒಂದು ಮಾಡೋದು, ಆ ಪರತತ್ವದ ಒಂದು ಅಣು, ಒಂದು ಕಿಡಿ ನಾನು, ಅದರ ಒಂದು ಅಂಶ ನಾನು, ಹಾಗಾಗಿ ಅದು ನಡೆಸಿದಂತೆ ನಡಿತೀನಿ, ಅದರ ಅಧೀನ ನಾನು, ಅದನ್ನು ಬಿಟ್ಟು ಈ ಜಗತ್ತಿನಲ್ಲಿ ಇನ್ನೇನೂ ಇಲ್ಲ.
ಅನ್ನೋ ಭಾವವನ್ನು ಹೊಂದಿ ಅಂತಹ ಆತ್ಮಜ್ಞಾನದಿಂದ ನಾವು ಮಾತೆಯನ್ನು ಆರಾಧನೆ ಮಾಡಿದ್ದೇ ಆದರೆ ಆಗ ಈ ಎಲ್ಲ ನಶ್ವರವಾದಂತಹ ಪ್ರಪಂಚವು ಎಷ್ಟು ಅದು ಕ್ಷಣಿಕ, ಅದು ಭ್ರಮೆ ತೋರ್ತಾ ಇದೆ ಅಷ್ಟೇ ಪ್ರಪಂಚ, ಆದರೆ ಇರೋದು ಆ ಪರಬ್ರಹ್ಮ ಒಂದೇ ಅನ್ನುವಂತಹ ಅರಿವು ಮೂಡುತ್ತೆ. ಅಂತಹ ಆತ್ಮಜ್ಞಾನಿಗಳಿಂದ ಸದಾಕಾಲ ನಿರಂತರವಾಗಿ ಪೂಜೆಯನ್ನು ಕೈಗೊಳ್ಳುವಂಥವಳು ಆ ಜಗನ್ಮಾತೆ. ಅಂತಹ ಆ ಉತ್ಕೃಷ್ಟ ಸ್ಥಿತಿಯ ಆ ಪರತತ್ವವನ್ನು ಅರ್ಥ ಮಾಡ್ಕೋಬೇಕಾದ್ರೆ ಮಾತೆಯ ಒಂದೊಂದೇ ದಿವ್ಯ ನಾಮಗಳನ್ನು ನಾವು ಅರ್ಥೈಸ್ಕೋತಾ ಮುಂದೆ ಸಾಗೋಣ. ಮುಂದಿನ ನಾಮಗಳ ಅರ್ಥವನ್ನು ಮುಂದೆ ಗಮನಿಸೋಣ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ.